Hello, good morning, welcome and welcome back to my YouTube channel. ಇಂದು Krishna Janmashtami. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಂದು ನಾನು ವೇರ್ ಮಾಡಿದ್ದು ಯೆಲ್ಲೋ ಕಲರ್ ಸ್ಯಾರಿ. ಇಂದು ನಾನು ನನ್ನ ಮಗಳಿಗೆ ರಾಧೆ ಗೆಟಪ್ ಹಾಕ್ತಾ ಇದ್ದೀನಿ, ನನ್ನ ಮಗನಿಗೆ ಕೃಷ್ಣ ಗೆಟಪ್ ಹಾಕ್ತಾ ಇದ್ದೀನಿ. ಹೇಗೆ ಆಗುತ್ತೆ ಅಂತಂದು ನಿಮಗೆ ತೋರಿಸ್ತೀನಿ, ಬನ್ನಿ.
ಬೆಳಿಗ್ಗೆನೇ ಶ್ರೀಕೃಷ್ಣಂದು ಪೂಜೆ ಮಾಡಿದ್ದೆ ನಾನು. ನಮ್ಮ ಮನೆಯಲ್ಲಿ ವಿಗ್ರಹ ಇದ್ದಿದ್ದಿಲ್ಲ, ಸೊ ಅದಕ್ಕೆ ನಾನು ಶ್ರೀಕೃಷ್ಣಂದು ಫೋಟೋ ಇತ್ತು, ಸೊ ಅದಕ್ಕೆ ಪೂಜೆ ಮಾಡಿದ್ದೆ. ಶ್ರೀಕೃಷ್ಣನಿಗೆ ಅವಲಕ್ಕಿ ಇಷ್ಟ ಅಂತಂದು ಅವಲಕ್ಕಿ ಮಾಡಿದ್ದೆ ನೈವೇದ್ಯಕ್ಕೆ. ಅದೇನು ಕ್ಲಿಪ್ ಏನು ತಕ್ಕೊಂಡಿಲ್ಲ ನಾನು. ಮತ್ತು ಇವಾಗ ನಾನು ಅಚ್ಚುಗೆ ಶ್ರೀಕೃಷ್ಣಂದ ಅವತಾರ ಹಾಕ್ತಾಯಿದ್ದೀನಿ. ನಮ್ಮಜ್ಜಿ ಹೇಳೋರು, ಮನೆಯಲ್ಲಿ ಚಿಕ್ಕ ಮಕ್ಕಳು ಇದ್ದರೆ ಅವರಿಗೆ ಶ್ರೀಕೃಷ್ಣನ ಅವತಾರ ಹಾಕಿದರೆ ಮನೆಯಲ್ಲಿ ಓಡಾಡ್ಕೊತ ಮಾಡಿದರೆ ಸಾಕ್ಷಾತ್ ಪರಮಾತ್ಮನೇ ಮನೆಯಲ್ಲೇ ಓಡಾಡ್ದಂಗೆ ಆಗುತ್ತೆ ಅಂತಂದು ಹೇಳಿದ ನೆನಪು. ಸೊ ಅಚ್ಚು ಯಾವಾಗ ಹುಟ್ಟಿದಾನೆ ಆವಾಗಿಂದ ನಾನು ಮಾಡ್ತಾಯಿದ್ದೀನಿ. ಬಟ್ ಈ ಸಾತಿ ಅವನು ಅಚ್ಚು ಬೇಡ ಅಂತಂದು ಅಂತ ಇದ್ದಾನೆ, ದೊಡ್ಡವನಾಗಿದ್ದಾನಲ್ಲ ಬೇಡ ಅಂತಂದು ಹೇಳ್ತಾ ಇದ್ದೆ. ನಾನೇ ಫೋರ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇಯರ್ ಹಾಕಲ್ಲ, ಐರಾಗ ಹಾಕ್ತೀನಿ, ಈ ವರ್ಷ ಹಾಕು ಅಂತಂದು ಅಂದೆ. ರೆಡಿ ಆಗ್ತಾ ಇದ್ದಾನೆ ಇವಾಗ. ಇವತ್ತು ಶ್ರೀಕೃಷ್ಣ ಅವರು ಹುಟ್ಟಿದಂತಹ ದಿನ. ನನಗೆ ವೈಯಕ್ತಿಕವಾಗಿ ನೀವು ಇವತ್ತಿನ ದಿನದ ಬಗ್ಗೆ ಕೇಳೋದಾದರೆ ನನಗೆ ಬಹಳ ಹತ್ತಿರವಾದಂಥದ್ದು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಕೃಷ್ಣ ಅಂದ ತಕ್ಷಣ ನಮಗೆ ದೇವರು ಜೊತೆಗೆ ಕೃಷ್ಣನ ಬಗ್ಗೆ ಏನಾದರೂ ಓದಿದಾಗ, ತಿಳ್ಕೊಂಡಾಗ ಅದರ ಜೊತೆಗೆ ಸುಮಾರು ವಿಷಯಗಳು ಕನೆಕ್ಟ್ ಆಗುತ್ತೆ. Because Krishna ಅಂದ ತಕ್ಷಣ ಬರೀ ದೇವರಷ್ಟೇ ಅಲ್ಲ, ಒಬ್ಬ ಚಾಣಾಕ್ಷ, ಒಬ್ಬ ರಾಜಕಾರಣಿ, ಒಬ್ಬ ತತ್ವಜ್ಞಾನಿ, ಒಬ್ಬ ಮಾನವತಾವಾದಿ, ಒಬ್ಬ ಗುರು ಆಗಿರ್ತಾನೆ. ಅವರ ಪ್ರತಿಯೊಂದು ಮಾತಲ್ಲೂ ಅರ್ಥ ಇರುತ್ತದೆ. ಅವರ ಪ್ರತಿಯೊಂದು ನಡೆಯಲ್ಲೂ ನುಡಿಯಲ್ಲೂ ಆ್ಯಕ್ಚುಲಿ ತುಂಬ ಸಲ ತುಂಬ ವಿಷಯಗಳನ್ನು ಕೇಳಿದ್ದೀನಿ. ಎಲ್ಲದರ ಜೊತೆಗೆ ನಾನು ಹೇಳಿದ ಹಾಗೆ ಪ್ರತಿಯೊಂದು ಮಾತು ಕೂಡ ಇವತ್ತಿಗೂ ಸಾಕಷ್ಟು ಜನರ ಬದುಕನ್ನು ಬದಲಾಯಿಸಿದೆ. ಅದರಲ್ಲಿ ನಾನು ಒಬ್ಬಳು. ಸುಮಾರು ಕೃಷ್ಣನ ನುಡಿಗಳು ಅಥವಾ ಭಗವದ್ಗೀತೆ ಅಥವಾ ಗೀತಸಾರದಲ್ಲಿ ಇರುವಂಥ ಕೆಲವೊಂದು ವಿಷಯಗಳನ್ನು ನಾನು ತುಂಬ ಮನಸ್ಸಿಗೆ ತಗೊಂಡಿದ್ದೀನಿ. ನನ್ನ ಬದುಕಲ್ಲಿ ಸುಮಾರು ಬದಲಾವಣೆಗಳನ್ನು ಮಾಡಿಕೊಳ್ಳುವುದಕ್ಕೆ ಅದು ತುಂಬಾ ಸಹಾಯ ಆಗಿದೆ ಅಂತಂದು ಹೇಳ್ಬೋದು. ಫ್ರೆಂಡ್ಸ್, ಇವಾಗ ನನ್ನ ಮುದ್ದು ಕೃಷ್ಣ, ತುಂಟು ಕೃಷ್ಣ ರೆಡಿ ಆಗಿದ್ದಾನೆ. ನೀವು ನೋಡ್ಬೋದು, ನಂದೇ ದೃಷ್ಟಿ ಆಗ್ತಾ ಇದೆ ನನ್ನ ಮಗಗೆ. ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾನೆ.
ಕೃಷ್ಣ, ಹಾಯ್ ಕೃಷ್ಣ. ಹಾಯ್ ಕೃಷ್ಣ, ಹಾಯ್ ಅನ್ನತ್ತಿದ್ದು. Where is Radha?
Hare Krishna Hare Krishna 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 Hare Krishna. Hi Krishna.
Hi.
Where is Radha?
Radha is here.
Where?
I going to find her.
Okay.
ನಮ್ಮ ಮನೆಯ ಮುದ್ದು ರಾಧೆ ಹೀಗೆ ರೆಡಿಯಾಗಿದ್ದಾಳೆ ನೋಡಿ. ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ಇವಳು. ಬಟ್ ಇವಳನ್ನ ರೆಡಿ ಮಾಡೋಕ್ಕೆ ನನಗೆ ಸಾಕಾಗಿ ಹೋಯಿತು. ಯಾಕಂದರೆ ಫುಲ್ಲು ಸತಾಯಿಸಿದ್ಲು, ಫುಲ್ಲು ಕ್ರ್ಯಾಂಕಿ ಆಗಿಬಿಟ್ಟಿದ್ಲು. ಅದನ್ನು ಕ್ಲಿಪ್ಸ್ ನಾನು ಹಾಕಿಲ್ಲ ನಿಮಗೆ. ಬಟ್ ಹೀಗೆ ರೆಡಿಯಾಗಿದ್ದಾಳೆ. ಫ್ರೆಂಡ್ಸ್, ಇನ್ನೂ ನಿಮಗೆ ಗೊತ್ತು ಅನಿಸುತ್ತೆ, ತುಂಬ ಪಾಪ್ಯುಲರ್ ಅಂತಂದರೆ ಶ್ರೀಕೃಷ್ಣ ಅರ್ಜುನನಿಗೆ ಏನು ಆ ಯುದ್ಧದಲ್ಲಿ ಹೇಳಿದಂಥ ಕೆಲವೊಂದು ಮಾತುಗಳು, ಅದು ಗೀತೋಪದೇಶ ಮಾಡಿರುವಂಥದ್ದು, ಅದು ಎಲ್ಲರಿಗೂ ಗೊತ್ತಿದೆ ಅಂದ್ಕೊತೀನಿ. ಇನ್ ಕೇಸ್ ಗೊತ್ತಿಲ್ಲ ಅಂದರೆ ತಿಳ್ಕೊಬೇಕು ಅಂತ ನಾನು ಹೇಳೋದು. ಎಲ್ಲದರಲ್ಲೂ ಏನಾದರೂ ತಿಳ್ಕೊಳೋದು ಡೆಫಿನೆಟಾಗಿದ್ದೇ ಇರುತ್ತೆ. ಅದು ಹಿಂದಿನಿಂದ ಏನಾದರೂ ಒಂದು ವಿಷಯ ಬಂದಿದೆ ಅಂದರೆ ಡೆಫಿನೆಟಾಗಿ ಅದರಲ್ಲಿ ಸಾಕಷ್ಟು ಸತ್ಯಾಂಶ ಇರುತ್ತೆ, ಸಾಕಷ್ಟು ತಿಳ್ಕೊಳುವಂಥದ್ದು ಇರುತ್ತೆ. ಮತ್ತು ನಾವು ಏನೇ ತಿಳ್ಕೊಂಡ್ರೂ ಅದು ನಮ್ಮ ಬದುಕನ್ನು ಬದಲಾಯಿಸೋದಕ್ಕೆ ಸಹಾಯ ಮಾಡುತ್ತೆ ಅಂತಂದು ನಾನು ಹೇಳ್ತೀನಿ. ಅವರ ಕೆಲವೊಂದು ಪದಗಳು ನನಗೆ ತುಂಬ ಇಷ್ಟ. ಅದರಲ್ಲಿ ಒಂದು, ಕೆಲಸ ಮಾಡು, ಪ್ರತಿಫಲ ದೇವರಿಗೆ ಬಿಡು ಅನ್ನುವಂಥದ್ದು ಆಗಿರಬಹುದು. ಇನ್ನೊಂದು, ನಿನ್ನ ಮನಸ್ಸನ್ನು ನೀನು ನಿಯಂತ್ರಣದಲ್ಲಿ ಇಟ್ಟುಕೋ, ಇಲ್ಲ ಅಂದರೆ ಅದೇ ನಿನ್ನ ಮೇಲೆ ನಿಯಂತ್ರಣವನ್ನು ಸಾಧಿಸೋದಕ್ಕೆ ಶುರು ಮಾಡುತ್ತೆ ಅನ್ನುವಂಥದ್ದು. ಇದೆಲ್ಲ ನನಗೆ ಬಹಳ ಇಷ್ಟ.
Krishna Radha entry into our house. Slow. Hi Radha, hi Krishna. Hello Radhe. ಇಲ್ಲಿ.
ಏ ರಾಧಾ, ಇಲ್ಲಿ ಕೃಷ್ಣ ಅದ ನೋಡು. ಕೃಷ್ಣ, ಮುದ್ದು ಕೃಷ್ಣ.
ಎಲ್ಲರಿಗೂ ಕೃಷ್ಣಜನ್ಮಾಷ್ಟಮಿಯ ಶುಭಾಶಯಗಳು.
ಏ ಕೃಷ್ಣನ್ ದಿಸ್ಕೊತಾಳೋಡಕ್ಕೆ.
ಇವಾಗ ನನ್ನ ಮಗಳು ಆ್ಯಕ್ಟಿವ್ ಆದಳು. ಸೊ ಅದಕ್ಕೆ ಒಂಚೂರು ರೀಲ್ಸಿಗೆ ತಗೋಬೇಕು ಅಂತಂದು ಸ್ವಲ್ಪ ವಿಡಿಯೋ ಮಾಡ್ತಾಯಿದ್ದೆ. ಇವಾಗ ಅದನ್ನೇ ಇಲ್ಲಿಗೆ ಹಾಕ್ತಾ ಇದ್ದೀನಿ.
Radhe.
Friends, Geetasara ಓದೋದರ ಮೂಲಕ ನಾನು ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಆದುದೆಲ್ಲ ಒಳ್ಳೆಯದಕ್ಕೆ ಆಗಿದೆ, ಆಗುವುದೆಲ್ಲ ಒಳ್ಳೆಯದೇ ಆಗುತ್ತಿದೆ, ಆಗಲಿರುವುದು ಸಹ ಒಳ್ಳೆಯದೇ ಆಗಲಿದೆ. ರೋಧಿಸಲು ನೀನೇನು ಕಳೆದುಕೊಂಡಿರುವೆ? ಕಳೆದುಕೊಳ್ಳಲು ನೀನು ತಂದಿರುವುದಾದರೂ ಏನು? ನಾಶವಾಗಲು ನೀನು ಮಾಡಿರುವುದಾದರೂ ಏನು? ನೀನೇನು ಪಡೆದಿದ್ದರೂ ಅದನ್ನು ಇಲ್ಲಿಂದಲೇ ಪಡೆದಿರುವೆ. ಏನೇನನ್ನು ಅರ್ಪಿಸಿದರೂ ಅದನ್ನು ಇಲ್ಲಿಗೆ ಅರ್ಪಿಸಿರುವೆ. ನಿನ್ನೆ ಬೇರೆ ಬೇರೆ ಯಾರದ್ದೋ ಆಗಿದ್ದು ಇಂದು ನಿನ್ನದಾಗಿದೆ ಮತ್ತು ನಾಳೆ ಇನ್ನಾರದ್ದೋ ಆಗಲಿದೆ. ಪರಿವರ್ತನೆ ಜಗದ ನಿಯಮ. ತುಂಬ ಸುಂದರವಾದ ಲೈನುಗಳು, ನನಗೆ ತುಂಬ ಇಷ್ಟ ಇದು. ಸೊ ಶ್ರೀಕೃಷ್ಣ ಪರಮಾತ್ಮ ನಿಮ್ಮೆಲ್ಲರಿಗೂ ಒಳ್ಳೆಯದೇ ಮಾಡಲಿ. ಹಾಗೆಯೇ ಅವರ ಒಂದು ಆದರ್ಶಗಳನ್ನು, ಅವರ ಒಂದು ವ್ಯಕ್ತಿತ್ವವನ್ನು ನಾವು ಸ್ಫೂರ್ತಿಯಾಗಿ ಇಟ್ಟುಕೊಂಡು ನಮ್ಮ ಬದುಕನ್ನು ಹಸನಾಗಿಸಿಕೊಳ್ಳೋಣ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ Krishna Janmashtami ಯ ಶುಭಾಶಯಗಳನ್ನು ತಿಳಿಸುತ್ತಾ, ಶ್ರೀಕೃಷ್ಣನಲ್ಲಿದ್ದಂತಹ ಶೌರ್ಯ, ಸ್ಥೈರ್ಯ, ಧೈರ್ಯ, ಚಾಣಾಕ್ಷತನ, ಬದುಕನ್ನು ನೋಡುವಂತಹ ದೃಷ್ಟಿ, ಎಲ್ಲ ಆದರ್ಶಗಳು ನಿಮ್ಮೆಲ್ಲರ ಬದುಕಿಗೆ ಬೆಳಕಾಗಲಿ ಎಂದು ಹಾರೈಸುತ್ತೇನೆ. ಮತ್ತೆ ಸಿಗ್ತೀನಿ. Take care. Bye.